ಇದು ಒಂದು ಭಾವನಾತ್ಮಕ ಹಾಗೂ ಜೀವನ ಪಾಠ ನೀಡುವಂತಹ ಒಂದು ಕತೆ. ಈ ಕತೆ ಹೆತ್ತವರ ಋಣದ ಮಹತ್ವವನ್ನು, ಇತರರ ದಾಸ್ಯತ್ವವನ್ನು ತಿರಸ್ಕರಿಸುವ ಬದುಕಿನ ತತ್ವವನ್ನು ತೋರಿಸುತ್ತದೆ. ಹೆತ್ತವರ ಋಣ ಬಿಟ್ಟರೆ ಯಾರ ಋಣದಲ್ಲೂ ಬದುಕಬಾರದು. ಎಲ್ಲರೂ ಹೀಯಾಳಿಸುವವರೇ. ಅಪ್ಪನ ಬೆವರು ಯಾರ ಹೊರೆ? ಶಶಿ ಒಂದು ಹಳ್ಳಿಯಲ್ಲಿ ಜನಿಸಿದವನು. ಅಪ್ಪ ರಾಮಯ್ಯ ಹೊಲದಲ್ಲಿ ದುಡಿಯುತ್ತಿದ್ದ. ತಾಯಿ ಮಾಲತಿ ಮನೆ ಕೆಲಸ ಮಾಡುತ್ತಿದ್ದಳು. ಹೇಗೋ ಕಷ್ಟಪಟ್ಟು ಜೀವನವನ್ನು ಸಾಗಿಸುತ್ತಿದ್ದರು. ಶಶಿ ತುಂಬಾ ಬುದ್ಧಿವಂತ ಹುಡುಗ. ಓದಿನಲ್ಲೂ ಮುಂದು. ಹೇಗೋ ಶಶಿ ವಿದ್ಯಾರ್ಥಿ ವೇತನ ಪಡೆದು ನಗರಕ್ಕೆ ಸೇರಿದ. ಅಲ್ಲಿ ಶ್ರೇಯಸ್ ಎಂಬ ಉದ್ಯಮಿಯ ಬಳಿ ಇಂಟರ್ನ್ ಆಗಿ ಕೆಲಸಕ್ಕೆ ಸೇರಿದ. ಶ್ರೇಯಸ್ ಚೆನ್ನಾಗಿ ಸಂಬಳವೇನೋ ಕೊಡುತ್ತಿದ್ದ. ಆದರೆ ಪ್ರತಿದಿನವೂ ಅವನು ಹೇಳುತ್ತಿದ್ದ, ನಾನು ನಿನಗೆ ಬದುಕು ಕಟ್ಟಿಕೊಟ್ಟಿದ್ದೇನೆ, ನನ್ನ ಋಣ ಎಂದೂ ತೀರಲ್ಲ. ಶಶಿಗೆ ಮೊದಲಿಗೆ ಈ ಮಾತು ಗೌರವದಂತೆ ತೋಚಿತು. ಆದರೆ ಕಾಲ ಕಳೆದಂತೆ ಈ ಮಾತು ಬೇಸರವನ್ನುಂಟು ಮಾಡಿತು. ಒಂದು ದಿನ ಶಶಿ ಊರಿಗೆ ಬಂದ. ಅಪ್ಪನು ಜೋಳದ ಹೊಲದಲ್ಲಿ ಬೆವರು ಸುರಿಸುತ್ತಿದ್ದ. ತಾಯಿ ಕಿತ್ತಳೆ ಹಣ್ಣು ಕಿತ್ತು ರಾಶಿ ಮಾಡಿ ಇಟ್ಟಿದ್ದಳು. ಅಪ್ಪ ತಲೆಯ ಮೇಲಿನ ಬೆವರು ಒರೆಸುತ್ತಾ ಹೀಗಂದ, ನಾನು ನಿನಗೆ ಏನೂ ಕೊಡಲಿಲ್ಲ ಶಶಿ. ಆದರೆ ಇವತ್ತಿನ ನಿನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನನ್ನ ಬೆವರು ಮಿಶ್ರವಾಗಿದೆ. ನನಗೆ ಯಾವುದೋ ಯಾವುದೂ ಋಣ ತೀರಿಸಬೇಕಾಗಿಲ್ಲ. ನೀನು ಸತ್ಯದಿಂದ ಇರು. ಈ ಮಾತು ಶಶಿಯ ಮನಸ್ಸನ್ನು ಹೊಡೆತದಂತೆ ತಟ್ಟಿತು. ಶಶಿಗೆ ಅರ್ಥವಾಯಿತು, ಇತರರ ಬಳಿಯಲ್ಲಿರುವ ಋಣ ಜೀವನವನ್ನೇ ಬಂಧಿಸುತ್ತೆ ಅದು. ಆದರೆ ಹೆತ್ತವರ ಋಣ ಅದು ಬಂಧನವಲ್ಲ, ಅದು ನೆನಪು, ಅದು ಪ್ರೇರಣೆ. ಆ ದಿನದಿಂದ ಶಶಿ ಶ್ರೇಯಸ್ನ ಉದ್ಯಮ ಬಿಟ್ಟು ಹಳ್ಳಿಗೆ ಹಿಂತಿರುಗಿದ. ಸ್ವಂತ ಸಣ್ಣ ಉದ್ಯಮ ಆರಂಭಿಸಿದ. ಹೆತ್ತವರ ಆಶೀರ್ವಾದದಿಂದ ಆತ್ಮಗೌರವದಿಂದ ಬದುಕು ಆರಂಭಿಸಿದ. ಹೆತ್ತವರು ಕೊಡುವುದು ಜೀವನ, ಇತರರು ಕೊಡುವುದು ಕರಾರಿನ ಋಣ. ತೀರಿಸಲು ಜೀವನ ಸಾಕಾಗದು. ಆದರೆ ಬೇರೆ ಯಾರ ಋಣದಲ್ಲೂ ಬದುಕಬಾರದು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಪ್ರೀತಿಯ.